ಏನಣ್ಣ, ಚೆನ್ನಾಗಿದ್ಯಾ?
ಹೌದಾ?
ಬೆಸ್ಟ್ ಫ್ಲೋಯಿಂಗ್ ಚೆನ್ನಾಗಿ.
ಸರ್.
ಅಣ್ಣ, ಇಲ್ಲೇ ಅಣ್ಣ, ಈ ಬಾಯಿಂದ ಆ ಕಡೆ ಪೈಪ್ ಲೈನ್.
ಇರೋಣ, ಏನು ಸೊಲ್ಯೂಷನ್ ಎಲ್ಲ ಮಾಡ್ತಾರೆ. ये ड्रेन का है, ये ग्राम पंचायत का है, ग्राम पंचायत है, ये म्यूनसिपालिटी का नहीं है, ये म्यूनसिपालिटी का नहीं है। ये क्या क्या नहाता है ना, वो पानी छोड़ता है, बाथरूम का पानी नहीं है, ये वॉशरूम का पानी नहीं है, वॉशरूम का पानी है, रेन वाटर और ये अपना वेसल्स और क्या कपड़ा क्या क्लीन करता है उसका पानी आता है वो आज। हाँ, इसका सोल्यूशन क्या बोलो? पानी इधर ही आता है और किधर जाना है? दूसरे जगह तो नहीं जाने को नहीं होता।
नहीं होता है सर,
पंपिंग नहीं है, छोड़िए। ये कब बना है? ये लोग बोल रहे हैं जब ये था ये बराबर था, ये छोटा वाला। ಅಣ್ಣ, ಇವಾಗ ಯಾರು ಎಕ್ಸ್ಪ್ಲೇನ್ ಮಾಡ್ತೀರಾ ಅದೇ ಹೇಳ್ರಣ್ಣ.
ಈಗ
ಖಾದ್ರಿಪುರ ಏನು ಅಂಡರ್ ಪಾಸ್ ಅಲ್ಲಿ ನೀರು ನಿಲ್ತಾ ಇದೆ ಅಂತ ಏನು ಸುಮಾರು 5-6 ಜನ ಫೋನ್ ಮಾಡಿ ಮತ್ತು ವೀಡಿಯೋಗಳು ಕಳಿಸಿದ್ರು, ಮತ್ತು ಮನೆ ಹತ್ರನೇ ಹುಡ್ಕೊ ಬಂದಿದ್ರು ಒಂದಷ್ಟು ಜನ. ಅದಕ್ಕೆ ನಾನು ಹೇಳಿದೆ ರೈಲ್ವೆ ಡಿಪಾರ್ಟ್ಮೆಂಟು ಮತ್ತು ರೂರಲ್ ವಾಟರ್ ಸಪ್ಲೈ ಮತ್ತು ಇವ್ರನ್ನ ಮುನ್ಸಿಪಾಲ್ಟಿ ಅವ್ರನ್ನ ಮೂರು ಜನನೂ ಕರೆಸಿ ಮಾತಾಡ್ತೀನಿ ಇರ್ರಿ ಅಂತ. ರೈಲ್ವೇಸ್ ಅವ್ರದ್ದು ಯಾವುದೋ ಒಂದು ಇನ್ಸ್ಪೆಕ್ಷನ್ ಇದ್ದಿದ್ದಕ್ಕೆ ಇವಾಗ ಬಂದಿದ್ದಾರೆ. ಇವಾಗ ಬಂದು ಎಲ್ಲ ನೋಡಿ ತೋರಿಸಿದ್ದೀವಿ.
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ಇಲ್ಲಿ ಏನು ಗ್ರಾಮಸ್ಥರು ಮತ್ತು ಎಲ್ಲರೂ ಹೇಳ್ತಾರೆ ಅಂದರೆ ಹಳೇದು ಒಂದು ಏನು ಪೈಪ್ ಇತ್ತು ಅದನ್ನು ಸ್ವಲ್ಪ ಕ್ಲೀನ್ ಮಾಡಿದ್ರೆ ನೀರು ಹೊಟ್ಟೋಗುತ್ತೆ ಅಂತ, ಅದನ್ನು ಕ್ಲೀನ್ ಮಾಡೋಕ್ಕೆ ಹೇಳಿದ್ದೀನಿ. ಅದ್ರ ಜೊತೆ ಏನು ಇದು ಹೊಸದು ಮಾಡಿದಾರೋ ಸುಮಾರು 3-4 ವರ್ಷ ಹಿಂದೆ ಒಂದು ದೊಡ್ಡ ಇದು ಮಾಡಿ ಒಂದು ಬಾವಿ ತೋಡಿದಾರೋ, 2 ವರ್ಷ 3 ವರ್ಷ ಅಂತ ಏನು ಅಂತಿದ್ದಾರೋ ಅದನ್ನು ರೆಡಿ ಮಾಡಿ ಆಮೇಲೆ ಆ ಬಾವಿಯಿಂದ ಮುಂದೆ ಹೋಗೋಕ್ಕೆ ಪೈಪ್ಲೈನ್ ಒಂದು ಹಾಕ್ಕೊಡಿ ಅಂತ ಹೇಳಿದ್ದಾರೆ, ಅದನ್ನು ಮಾಡೋಕ್ಕೆ ಹೇಳಿದ್ದೀನಿ. ಆಮೇಲೆ ಬೆಟ್ಟದಿಂದ ಏನು ನೀರು ಬರುತ್ತೋ ಅದು ನೀರೆಲ್ಲ ಈ ಕಡೆ ಬರುತ್ತೆ ಅಂತ ಏನು ಇವರು ಗ್ರಾಮಸ್ಥರು ಹೇಳಿದ್ದಾರೆ. ಅದಕ್ಕೆ ರೂರಲ್ ವಾಟರ್ ಸಪ್ಲೈ ಅವ್ರಿಗೆ ಹೇಳಿದ್ದೀವಿ, ಆ ಕಡೆ ಡ್ರೈನ್ ಒಂದು ಮಾಡಿಕೊಡ್ಬೇಕು ಅಂತ. ಅದನ್ನು ನೋಡಿಬಿಟ್ಟು ಅದು ಯಾರು ಮಾಡೋಕ್ಕಾಗುತ್ತೆ, CU ZPಯಿಂದ ಮಾಡೋಕ್ಕಾಗುತ್ತೋ ಇಲ್ಲಾಂದರೆ ಅದು ಆಗಲಿಲ್ಲ ಅಂದರೆ ಅರ್ಜೆಂಟ್ ಆಗಬೇಕು ಅಂದರೆ ನಾನೇ ಮಾಡಿಕೊಡ್ತೀನಿ ಅಂತ ಹೇಳಿದ್ದೀನಿ ಜನಕ್ಕೆ. ಆಮೇಲೆ ಇಲ್ಲಿ ಏನು ಒಂದು ರೋಡು ಇಲ್ಲಿಂದ ಖಾದ್ರಿಪುರ ಇಲ್ಲಿ ಕೀಲ್ಕೋಟೆ ಫ್ಲೈಓವರ್ ಅಂದರೆ ಖಾದ್ರಿಪುರ ROBಯಿಂದ ಕೀಲ್ಕೋಟೆವರೆಗೂ ಏನಿದೆಯೋ ಒಂದು ರೋಡ್ ಮಾಡಬೇಕು ಅಂತ ಏನೋ ಒಂದು ಜನ ಕೇಳಿದರು. ಅದನ್ನು ಮುನ್ಸಿಪಾಲ್ಟಿಯಿಂದ 11 ಲಕ್ಷ ಆಲ್ರೆಡಿ ಡೌನ್ ಪೇಮೆಂಟ್ ಆಗಿ ಅಲ್ಲಿ ರೋಡ್ ಆಗಿದೆ. ಇದು ಗ್ರಾಮ ಪಂಚಾಯತಿಗೆ ಬಂದಿದ್ದಕ್ಕೆ ಇದು ಮೋಸ್ಟ್ಲಿ ಇದು ಸ್ವಲ್ಪ ಜನಕ್ಕೆ ಕನ್ಫ್ಯೂಸ್ ಆಗಿದೆ. ಇವಾಗ ಅದನ್ನು ರೆಡಿ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಹೇಳಿದ್ದೀನಿ ನಮ್ಮ ಮುನ್ಸಿಪಲ್ ಇಂಜಿನಿಯರ್ಸ್ ಅವರೇ. ಯಾಕಂದರೆ ಲಾಸ್ಟ್ ಟೈಮ್ ಮಾಡಿದ್ದಕ್ಕೆ ಅವ್ರನ್ನೇ ಮಾಡೋಕ್ಕೆ ಹೇಳಿದ್ದೀನಿ. ಆಮೇಲೆ ಜಿಲ್ಲಾ ಪರಿಷತ್ತಿಂದ ಅದು ಏನು ಡಿಪಾಸಿಟ್ ಮಾಡಬೇಕು, CO ಅವ್ರಿಗೆ ಹೇಳಿ ಅದನ್ನು ಡಿಪಾಸಿಟ್ ಮಾಡಿಸಿ ಇಲ್ಲೂ ಒಂದು ರೋಡ್ ಮಾಡಿಸ್ತೀವಿ. ಎಲ್ಲಿ? ಇಲ್ಲಿ ಖಾದ್ರಿಪುರ ಅಲ್ಲ, ಖಾದ್ರಿಪುರ ಅಂಡರ್ ಪಾಸಿಂದ ಕೀಲ್ಕೋಟೆವರೆಗೂ ಇದೊಂದು ಮೂರು ಎರಡು ಕೆಲಸ, ಪರ್ಯಾಯವಾಗಿ ರಸ್ತೆ ಮತ್ತು ಈ ಡ್ರೈನ್ ಇದು ಸ್ವಲ್ಪ ಸಾಲ್ವ್ ಮಾಡಬೇಕು ಅಂತ ಏನಿದೆಯೋ, ರೈಲ್ವೇಸ್ ಅವ್ರನ್ನ, ಜನರ ಅಭಿಪ್ರಾಯ ಅದನ್ನು ತಗೊಂಡು ಮತ್ತು ರೂರಲ್ ವಾಟರ್ ಸಪ್ಲೈ ಎಲ್ಲ ತಗೊಂಡು ಇದೊಂದು ಸುಮಾರು ಒಂದು 2 ತಿಂಗಳ ಒಳಗಡೆ ಇದೆಲ್ಲ ಕೆಲಸ ಮಾಡಿಕೊಡಿ ಅಂತ ಹೇಳಿದ್ದೀವಿ. ಆಗ ಫಸ್ಟು ನಮ್ಮದು ಇದು ಆಗಿಬಿಡಲಿ ಇರ್ರಿ, ಈ ನೀರು ನಿಲ್ಲೋದು ಸ್ಟಾಪ್ ಆಗಲಿ. ನೀರು ನಿಲ್ಲೋದು ಸ್ಟಾಪ್ ಆದಮೇಲೆ ನೀವು ಏನೇನು ಹೇಳ್ತೀರೋ ರೋಡ್ಸು ಮತ್ತು ಲೈಟಿಂಗು ಇವೆಲ್ಲ ಸ್ವಲ್ಪ ಅದಾದಮೇಲೆ ಪಂಚಾಯತಿಯಿಂದನ ಮಾಡ್ತಾರೋ, ಇಲ್ಲಾಂದರೆ ಮುನ್ಸಿಪಾಲ್ಟಿಯಿಂದ ಮಾಡ್ತಾರೋ, ಇಲ್ಲಾಂದ್ರೆ ಅದು ಇಲ್ಲ ಅಂದರೆ MLA ಅನುದಾನನೋ ನನ್ನ ಅನುದಾನನೋ ಯಾವುದೋ ಒಂದು ಅನುದಾನದಲ್ಲಿ ಸೋಲಾರ್ ಲೈಟ್ಗಳು ಒಂದಷ್ಟು ಒಂದು 10 ಲೈಟ್ಗಳು ಹಾಕಿದ್ರೆ ಇಲ್ಲಿ ಕರೆಕ್ಟಾಗಿ ಇರುತ್ತೆ ಅಂತ ನನ್ನ ಅಭಿಪ್ರಾಯ. ಅದು ಮಾಡಿಸ್ಕೊಡೋ ಜವಾಬ್ದಾರಿ ನಂದು.
ಈ ಖಾದ್ರಿಪುರ ರೈಲ್ವೆ ಅಂಡರ್ ಪಾಸಲ್ಲಿ ವಿಪರೀತ ನೀರು ನಿಂತ್ಕೊಳ್ಳುತ್ತೆ. ಜನ ಮತ್ತು ವಾಹನಗಳು ಹೋಗೋದಕ್ಕಾಗೋದಿಲ್ಲ. ಶಾಲೆ ಮಕ್ಕಳು, ಬಸ್ಸುಗಳು ಸುಮಾರು ಎಂಟೊಂಬತ್ತು ಬಸ್ ಬರುತ್ತೆ ಖಾದ್ರಿಪುರಕ್ಕೆ. ಆದರೆ ಬಸ್ಸುಗಳೆಲ್ಲ ಆ ಕಡೆನೇ ಇರುತ್ತೆ, ಮಕ್ಕಳು ಊರಲ್ಲಿ ಇರ್ತಾರೆ. ತುಂಬ ಕಷ್ಟ ಆಗಿದೆ. ಆದ್ದರಿಂದ ನಾವು ಬೆಳಗ್ಗೆ ಮಲ್ಲೇಶ್ ಬಾಬು ಸಾಹೇಬ್ರು MP ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಅವರು ಸಂಜೆ ಅವರು ರೈಲ್ವೆ ಡಿಪಾರ್ಟ್ಮೆಂಟ್ ಅವರು ಮತ್ತು PRD ಮತ್ತು ವಾಟರ್ ಬೋರ್ಡ್ ಅವ್ರನ್ನೆಲ್ಲ ಕರ್ಕೊಂಡು ಬಂದು ನಾನು ಅವ್ರ ಜೊತೆಲಿ ಬರ್ತೀನಿ ಅಂತ ಹೇಳಿದ್ರು. ಈಗ ಅವರೆಲ್ಲ ವೀಕ್ಷಣೆ ಮಾಡಿದ್ದಾರೆ. ನಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ಗ್ರಾಮದ ಪರವಾಗಿ ಮತ್ತು ನಮ್ಮ ಶಾಲೆ ಪರವಾಗಿ ನಮ್ಮ MPಗಳಿಗೆ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಇದು ಸುಮಾರು ಒಂದು 10-12 ವರ್ಷದಿಂದ ಪ್ರಾಬ್ಲಮ್ ಇತ್ತು. ಅಂದರೆ ನೀರು ತುಂಬಿಟ್ಟ ಮೇಲೆ ಒಂದು 2-3 ಅವರ್ಸಲ್ಲಿ ಮಳೆ ನಿಂತರೆ ಖಾಲಿ ಆಗ್ತಾಯಿತ್ತು. ಬಟ್ ಹೊಸ್ದಾಗಿ ಒಂದು ಬಾವಿ ಥರ ಮಾಡಿದರು. ಆ ಬಾವಿ ಮಾಡಿದ ಮೇಲೆ ಆ ಕಡೆ ಪೈಪ್ಲೈನ್ ಇಲ್ದಂಗೆ ಆಗ್ಬಿಡ್ತು. 100% ನೀರು ಇಲ್ಲೇ ಸ್ಟಾಕ್ ಆಗ್ತಾಯಿದೆ. ಈಗ ಊರಿಂದ ಬರೋದಾಗ್ಬೋದು, ಮಳೆ ನೀರಾಗ್ಬೋದು, ಇಲ್ಲೇ ಸ್ಟಾಕ್ ಆಗೋದ್ರಿಂದ ಇದು ಹೋಗೋದೇ ಇಲ್ಲ. ಅವ್ರು ಬಂದು ಮೋಟ್ರ್ ಆನ್ ಮಾಡಿದ್ರೆ ಮಾತ್ರ ಮೋಟ್ರು ನೀರು ಲಿಫ್ಟ್ ಆಗುತ್ತೆ, ಇಲ್ಲಾಂದರೆ ಲಿಫ್ಟ್ ಆಗಲ್ಲ. ಅದೇ ಥರ 2 ಡೇಸ್ ಬಿಟ್ಟರು ನೀರು ಹಂಗೆ ಇರುತ್ತೆ, ಹೋಗೋ ಚಾನ್ಸಸ್ ಇಲ್ಲ. ಅದಕ್ಕೆ ಇವಾಗ ಅವರು ರೈಲ್ವೆ ಅವ್ರಿಗೆ ಹೇಳಿದ್ವಿ, ಆ ಪೈಪ್ಲೈನ್ ಅಟ್ಲೀಸ್ಟ್ ಇಟ್ಟರೆ 90% ನೀರು ಡಿಸ್ಪೋಸ್ ಆಗುತ್ತೆ, 10% ಬೇಕಾದ್ರೆ ಮೋಟ್ರಲ್ಲಿ ಡಿಸ್ಪೋಸ್ ಮಾಡ್ಕೊಳ್ಳಿ ಅಂತ ಅವ್ರಿಗೆ ಹೇಳಿದ್ದಕ್ಕೆ ಅವರು MP ಅವ್ರ ಜೊತೆ ಒಪ್ಕೊಂಡಿದ್ದಾರೆ, ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಮಾಡಿದ್ರೆ ಪ್ರಾಬ್ಲಮ್ 90% ಸಾಲ್ವ್ ಆಗ್ಬೋದು ಅಂತ.